Yogaraj Bhat ಮತ್ತು ganesh ಅವರ ಕಾಂಬಿನೇಷನ್ನಲ್ಲಿ ಮೂಡಿ ಬರ್ತಾ ಇರೋ mugulunage ಸಿನಿಮಾದ ಟೈಟಲ್ ಟ್ರ್ಯಾಕ್ ಅನ್ನ ಭಟ್ರು ಇಂದು ಬಿಡುಗಡೆ ಮಾಡ್ತಾ ಇದ್ದಾರೆ. ಇತ್ತೀಚೆಗಷ್ಟೇ ಕೆರೆ ಏರಿ ಮ್ಯಾ ಎಂಬ ಹಾಡನ್ನು ಬೆಂಗಳೂರಿನ ಜ್ಯೋತಿ ನಿವಾಸ್ ಕಾಲೇಜ್ನಲ್ಲಿ ರಿಲೀಸ್ ಮಾಡಲಾಗಿತ್ತು. ಇದೀಗ ಮುಗುಳುನಗೆಯೇ ನೀ ಹೇಳು ಎಂಬ ಪದದಿಂದ ಆರಂಭವಾಗುವ ಈ ಟೈಟಲ್ ಟ್ರ್ಯಾಕ್ ಸಾಕಷ್ಟು ಆಕರ್ಷಕವಾಗಿದ್ದು, ಈ ಹಾಡನ್ನ ಬಿಡುಗಡೆ ಮಾಡೋದಕ್ಕೆ ಅನಂತ್ನಾಗ್, ಜಯಂತ್ ಕಾಯ್ಕಿಣಿ, ಮನೋಮೂರ್ತಿ ಸೇರಿದಂತೆ ಮುಂಗಾರು ಮಳೆಯ ಕಲಾವಿದರು ಮತ್ತು ತಂತ್ರಜ್ಞರು ಮುಖ್ಯ ಅತಿಥಿಗಳಾಗಿ ಭಾಗವಹಿಸಲಿದ್ದಾರೆ. ಜೊತೆಗೆ ಪುನೀತ್ ರಾಜ್ಕುಮಾರ್ ಸಹ ಈ ಹಾಡನ್ನು ಬಿಡುಗಡೆ ಮಾಡಲಿದ್ದಾರೆ. ನೂರನೇ ಸಿನಿಮಾದ ಸಂಭ್ರಮದಲ್ಲಿರುವ ಹರಿಕೃಷ್ಣ mugulunage ಸಿನಿಮಾ ಎಲ್ಲ ಹಾಡುಗಳಿಗೆ ಅದ್ಭುತವಾದ ಟ್ಯೂನ್ಗಳನ್ನು ಹಾಕಿದ್ದಾರೆ. ಆಲ್ಬಮ್ನ ಒಂದೊಂದು ಹಾಡನ್ನು ಈ ರೀತಿಯಾಗಿ ಬಿಡುಗಡೆಗೊಳಿಸುತ್ತಿರುವುದು ವಿಶೇಷ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.